ಶ್ರೀ ಸರಸ್ವತಿ ಪ್ರಾಥಮಿಕ ಶಾಲೆ ಮತ್ತು ಕೋಚಿಂಗ್ ಕ್ಲಾಸಸ್ ಹಾಗೂ ಪರಿಶ್ರಮ ಪಬ್ಲಿಕೇಶನ್ ವತಿಯಿಂದ ಪ್ರಪ್ರಥಮ ಬಾರಿಗೆ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಪ್ರಶ್ನೆ ಪತ್ರಿಕೆಗಳನ್ನ ಉದ್ಘಾಟನಾ ಸಮಾರಂಭದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕರಾದಂತಹ ಶ್ರೀ ರಫೀಕ್ ಬ್ರೋಕರೆ ಹಾಗೂ ಶ್ರೀ ಪ್ರಸಾದ್ ರಣಸುಬೆ, ಇನ್ Gokak ನ್ಯೂಸ್ ಸಂಪಾದಕರು ಹಾಗೂ Gokak voice ಚಾನೆಲ್ನ ಮುಖ್ಯ ಸಂಪಾದಕರಾದಂತಹ ಶ್ರೀ ಸುರೇಶ್ ಕುಮರೇಶ್ ಮತ್ತು ಸುನಿಲ್ ಗಸ್ತಿ, ಜಿಎಸ್ ನ್ಯೂಸ್ ಸಂಪಾದಕರು ಹಾಗೂ ಪರಿಶ್ರಮ ನವೋದಯ ತರಬೇತಿ ಕೇಂದ್ರದ ಮುಖ್ಯಸ್ಥರಾದಂತಹ ಶ್ರೀ ರಾಜು ಖಬಾಣಿ ಉದ್ಘಾಟನೆಯಲ್ಲಿ ಪಾಲ್ಗೊಂಡಿದ್ದರು. ಮೊರಾರ್ಜಿ ಚಾಂಪಿಯನ್ ಮಾದರಿ ಪ್ರಶ್ನೆ ಪತ್ರಿಕೆಯು ಐದನೇ ತರಗತಿಯ ವಿದ್ಯಾರ್ಥಿಗಳಿಗೆ ಮತ್ತು ಆರನೇ ತರಗತಿ ವಿ- ಪ್ರವೇಶಕ್ಕಾಗಿ ನಡೆಯುವ ಮೊರಾರ್ಜಿ ಶಾಲೆಗಳ ಸ್ಪರ್ಧಾತ್ಮಕ ಪರೀಕ್ಷಾ ತಯಾರಿಗೆ ಉಪಯುಕ್ತವಾಗುವಂತಹ ಪ್ರಶ್ನೆ ಪತ್ರಿಕೆಗಳು. ಈ ಪ್ರಶ್ನೆ ಪತ್ರಿಕೆಗಳು ಹೊಸ ಪಠ್ಯಕ್ರಮ ಆಧಾರಿತ ಹಾಗೂ ಅನುಭವಿ ಶಿಕ್ಷಕರಿಂದ ರಚಿಸಲಾಗಿದೆ. ಲೇಖಕರು, ತರಬೇತಿದಾರರು ಶ್ರೀ ರಾಜು ಕೇಬಾನಿ, ಶ್ರೀಮತಿ ಅನಿತಾ ಕೇಬಾನಿ, ಶ್ರೀ ಸಿದ್ಧಾರೂಢ ಮಸ್ಕಿ. ಈ ಪತ್ರಿಕೆಗಳು ಬೇಕಾದಲ್ಲಿ ಇಂದೇ ಸಂಪರ್ಕಿಸುವ ವಿಳಾಸ: ಶ್ರೀ ಸರಸ್ವತಿ ಪ್ರಾಥಮಿಕ ಶಾಲೆ, ಗೋಕಾಕ್. ಸ್ಥಳ: Gokak ಬ್ಲಡ್ ಬ್ಯಾಂಕ್ ರಸ್ತೆ. ದೂರವಾಣಿ ಸಂಖ್ಯೆ nine six three double two four one two double zero ಹಾಗೂ nine double four nine double four five four nine seven.